ಹೊರಗುತ್ತಿಗೆ ನೌಕರರ ಸಂಘಕ್ಕೆ, ರಾಜ್ಯ ಹೊರಗುತ್ತಿಗೆ ನೌಕರರ ಸಂಘಕ್ಕೆ. ತೊಲಗಲಿ, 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 ತೊಲಗಲಿ. ಹೊರಗುತ್ತಿಗೆ ನೌಕರರ ಸಂಘಕ್ಕೆ, ರಾಜ್ಯ ಹೊರಗುತ್ತಿಗೆ ನೌಕರರ ಸಂಘಕ್ಕೆ. ತೊಲಗಲಿ, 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 ತೊಲಗಲಿ. ಹೊರಗುತ್ತಿಗೆ ನೌಕರರ ಸಂಘಕ್ಕೆ, ರಾಜ್ಯ ಹೊರಗುತ್ತಿಗೆ ನೌಕರರ ಸಂಘಕ್ಕೆ. ತೊಲಗಲಿ, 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 ತೊಲಗಲಿ.
ಮಹಾಂತೇಶ್ ಅಂತ ಹೇಳ್ಬಿಟ್ಟು ಶಿರಾ ನಗರಸಭೆಯ ವಾಹನ ಚಾಲಕನಾಗಿ ನಾನು ಸುಮಾರು ಒಂದು 15 ವರ್ಷದಿಂದ ನಾನು ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ವಿಷಯ ಏನಪ್ಪ ಅಂತಂದರೆ, ಇವತ್ತು ಎಲ್ಲ ವಾಹನ ಚಾಲಕರು ಮತ್ತು ಸಹಾಯಕರಿಗೆ ತುಂಬ ಅನ್ಯಾಯ ಆಗ್ತಾ ಇದೆ. ಯಾವ ಥರ ಅನ್ಯಾಯ ಆಗ್ತಾ ಇದೆ ಅಂತಂದರೆ, ಹೊರಗುತ್ತಿಗೆ ಏಜೆನ್ಸಿ ಕಡೆಯಿಂದ ನಮಗೆ ತುಂಬ ತುಂಬಾ ಅನ್ಯಾಯ ಆಗ್ತಾ ಇದೆ. ಅದರಿಂದ ಏನಪ್ಪ ಅಂತಂದರೆ, ಇವತ್ತು ಹೊರಗುತ್ತಿಗೆಯಲ್ಲಿ ವಾಹನ ಚಾಲಕರಾಗ್ಬೋದು, ಸಹಾಯಕರಾಗ್ಬೋದು, ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಕಾರ್ಮಿಕರಾಗ್ಬೋದು, ಅವ್ರಿಗೆ ಏನಪ್ಪ ಅಂದರೆ ಕುಟುಂಬ ಭದ್ರತೆ ಇಲ್ಲ. ಕುಟುಂಬ ಭದ್ರತೆ ಅಂತಂದರೆ, ಈಗ ಅವರು ವಾಹನ ಚಾಲಕರು ಕೆಲಸ ಮಾಡಬೇಕಾದ್ರೆ ಅಕಸ್ಮಾತ್ ಅವರು ಮರಣ ಹೊಂದಿದ್ದಲ್ಲಿ ಅವರಿಗೆ ಯಾವುದೇ ಥರ ಪರಿಹಾರ ಇಲ್ಲ, ಅವ್ರ ಕುಟುಂಬದ ಭದ್ರತೆ ಇಲ್ಲ, ಮತ್ತು ಅವ್ರ ಹೆಂಡತಿ ಮಕ್ಕಳಿಗೆ ಕೆಲಸ ಕೊಡಬೇಕು ಅನ್ನೋದಿಲ್ಲ. ಅದೇ ಇವತ್ತು ಕಾಯಮಲ್ಲಿ ಎಷ್ಟು ಅನುಕೂಲವಾಗಿ ಅವರು ಕಾಯಮತಿ ಪೌರಕಾರ್ಮಿಕರಿದ್ದಾರೆ, ಆ ಥರದಲ್ಲಿ ನಮ್ಗೆ ಯಾವುದೇ ಥರ ಅನುಕೂಲ ಇಲ್ಲ. ದಯವಿಟ್ಟು ನಮ್ಮನ್ನು ನೇಮಕಾತಿ ಮಾಡ್ಕೊಳ್ಬೇಕು. ಈಗ ನೇರ ಪಾವತಿ ಅಂತ ಮಾಡ್ತಿದ್ದಾರೆ, ಅದನ್ನು ಸಹ ನಮಗೆ ನೇರ ಪಾವತಿ ಮಾಡಿಕೊಡ್ತಾ ಇಲ್ಲ. ದಯವಿಟ್ಟು ಇವತ್ತಿನ ಸರ್ಕಾರ ನಮ್ಮನ್ನೆಲ್ಲ ವಾಹನ ಚಾಲಕರನ್ನು ಗಮನಿಸ್ಕೊಂಡು ದಯವಿಟ್ಟು ನೇಮಕಾತಿ ಮಾಡಿಕೊಡ್ಬೇಕು. ಈ ಅಧಿವೇಶನದಲ್ಲಿ ನಮ್ಮನ್ನು ಗಮನಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಈ ಮುಖಾಂತರದಲ್ಲಿ ನಾವು ಹೇಳಕ್ಕೆ ಇಷ್ಟ.
ಶಿರಾ ನಗರಸಭೆ ವಾಹನ ಚಾಲಕರು ಮತ್ತು ಹೆಲ್ಪರು, ಲೋಡರ್ಸು, ಕ್ಲೀನರ್ಸು ಸಹಾಯಕ ಸಂಘದ ಅಧ್ಯಕ್ಷರು ಮಾತಾಡ್ತಾ ಇದ್ದೀವಿ. ಇವತ್ತು ವಿಷಯ ಏನಪ್ಪ ಅಂತಂದರೆ, ಈಗ ಒಂದು 15-20 ವರ್ಷದಿಂದನೂ ಇಲ್ಲಿ ಗುತ್ತಿಗೆ ಆಧಾರದ ಮೇಲೆ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿವರೆಗೂ ಒಂದು ಎಷ್ಟು ಸರ್ಕಾರಗಳು ಬಂದಿದ್ದಾವೆ, ಇಲ್ಲಿವರೆಗೂ ನಮ್ಮ ಬಗ್ಗೆ ಯಾರೂ ಆಗಲಿ ಕಾಳಜಿನ ತಗೊಂಡು ತೋರಿಸೇ ಇಲ್ಲ. ಲಾಸ್ಟು ಇದರಲ್ಲಿ ಅಧಿವೇಶನದಲ್ಲಿ ಬೊಮ್ಮಾಯಿ ಅವರು ಸರ್ ಇದ್ದಾಗ ನಮ್ಮನ್ನೆಲ್ಲ ನೇರ ಪಾವತಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇದಕ್ಕೆ ಫೈಲ್ಗೆ ಸೈನ್ ಹಾಕಿ ಕಳಿಸಿದ್ರು. ಅದು ಹೊರ್ಗಡೆ ಏನಾಯ್ತೋ ಗೊತ್ತಿಲ್ಲ, ತಾರತಮ್ಯಗಳು ಮಾಡಿ ಆಫೀಸರ್ಗಳು ಅಲ್ಲಿಗೆ ಪೆಂಡಿಂಗ್ ನಿಲ್ಲಿಸಿ ಆ ಫೈಲ್ನೇ ಇದು ಮಾಡಿಬಿಟ್ರು. ಈಗಿನ ಸರ್ಕಾರ ಆದರೂ ಸಿದ್ದರಾಮಯ್ಯ ಸರ್ಕಾರ ಈ ಅಧಿವೇಶನದಲ್ಲಿ ನಮಗೆ ಒಂದು ಅನುಕೂಲ ಮಾಡಿಬಿಟ್ಟು ನಮ್ಮನ್ನು ಇಷ್ಟು ವರ್ಷದಿಂದ ಗುತ್ತಿಗೆ ಪದ್ಧತಿನ ರದ್ದು ಮಾಡಿ ಒಂದು ನೇರ ವೇತನ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಈ ಮೂಲಕ ಸರ್ಕಾರನ ಒತ್ತಾಯ ಮಾಡ್ತಾ ಇದ್ದೀವಿ.
ಎಷ್ಟು ಜನ ಇದ್ದೀರಾ?
ಇಲ್ಲಿ ಶಿರಾದಲ್ಲಿ 37 ಜನ ಇದ್ದೀವಿ.
ರಾಜ್ಯದ ಏನಾದ್ರು ಮಾಹಿತಿ ಇದೆಯಾ?
ರಾಜ್ಯದಲ್ಲಿ ಟೋಟಲು 12,000 ಜನ ಡ್ರೈವರು, ಹೆಲ್ಪರ್ಗಳು ಕೆಲಸ ಮಾಡ್ತಾ ಇದ್ದೀವಿ. ದಯವಿಟ್ಟು ನಮ್ಮನ್ನು ಒಂದು ಗಮನಕ್ಕೆ ತಗೊಂಡು ಈ ಅಧಿವೇಶನದಲ್ಲಾದರೂ ನಮ್ಮನ್ನು ಪರ್ಮನೆಂಟ್ ಮಾಡಿಕೊಡಿ. ಅಟ್ಲೀಸ್ಟ್ ನಮ್ಮ ಹೆಂಡತಿ ಮಕ್ಳಿಗೆ ಒಂದು ಜೀವನಾಂಶಕ್ಕಾದರೂ ಅನುಕೂಲ ಆಗುತ್ತೆ ಅನ್ನೋ ಅಂತ ಕೇಳ್ಕೊಂತ.
ನಾವು ಶಿರಾ ನಗರಸಭೆಯ ಹೊರಗುತ್ತಿಗೆ ನೌಕರರು, ವಾಹನ ಚಾಲಕರು, ಕ್ಲೀನರ್ಸ್, ಲೋಡರ್ಸ್ ಮತ್ತು ಸಹಾಯಕರು ಮಾತಾಡ್ತಾ ಇದ್ದೀವಿ. ನನ್ನ ಹೆಸರು ರಮೇಶ್ ಅಂತ ಹೇಳಿ. ನಾವು ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ.
ವಿಷಯ ಏನಪ್ಪ ಅಂತ ಅಂದರೆ, ಪ್ರಸ್ತುತ ಅನೇಕ ಸರ್ಕಾರಗಳು ರಾಜ್ಯದಲ್ಲಿ ಬಂದಿದ್ದಾವೆ. ಈ ಅನೇಕ ಸರ್ಕಾರಗಳು ಬರೀ ಭರವಸೆಗಳನ್ನು ಸಹ ನಮಗೆ ನೀಡ್ತಾ ಇದ್ದಾರೆ. ಏನಪ್ಪ ಅಂತಂದರೆ, ನಮ್ಮ ಮೇಲೆ ಕರುಣೆ ಅನುಕಂಪನ ತೋರಿಸ್ತದೆ. ಬಟ್ ಬದುಕಿನ ಭವಿಷ್ಯದ ಬಗ್ಗೆ ಯಾರು ದೃಷ್ಟಿಕೋನ ಇಟ್ಕೊಂಡು ಯಾವುದೇ ಒಂದು ಇದನ್ನು ಅಧಿಕಾರಿಗಳು ಕಾರ್ಯರೂಪಕ್ಕೆ ತರ್ತಾ ಇಲ್ಲ, ಉನ್ನತ ಅಧಿಕಾರಿಗಳು. ಹಾಗಾಗಿ ಇನ್ಮುಂದೇನಾದರೂ ಸಿದ್ದರಾಮಯ್ಯ ಸರ್ಕಾರದವರು ಕಳೆದ ಅವರ ಸರ್ಕಾರ ಆರಂಭ ಆಗೋದಕ್ಕಿಂತ ಮುಂಚೆದಾಗಿ ಅವರ ಪಕ್ಷದ ಪ್ರಣಾಳಿಕೆಯಲ್ಲೇ ಸಹ ಹೇಳಿದರು, ಹೊರಗುತ್ತಿಗೆನ ನಾವು ಪೌರ ಕಾರ್ಮಿಕರ ಮಾದರಿಯಲ್ಲೇ ಎಲ್ಲ ಹೊರಗುತ್ತಿಗೆಗಳನ್ನು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದರು. ಅದೇ ಮಾದರಿಯಲ್ಲಿ ಈಗಿನ ಬೆಳಗಾವಿನ ಚಳಿಗಾಲದ ಅಧಿವೇಶನದಲ್ಲಿ ಆ ಒಂದು ವಿಷಯನ ಪ್ರೋಸೆಸ್ ಮಾಡಿ ದಯಮಾಡಿ ಸಿದ್ದರಾಮಯ್ಯ ಸರ್ಕಾರದವರು ನಮಗೆ ಒಂದು ನೇರ ಪಾವತಿನಾದರೂ ಅಥವಾ ಕಾಯಂ ಆದರೂ ಮಾಡಿಕೊಟ್ಟು ನಮ್ಮ ಬದುಕಿಗೆ, ನಮ್ಮ ಭವಿಷ್ಯಕ್ಕೆ ಒಂದು ಭದ್ರ ಬುನಾದಿನ ಹಾಕ್ಕೊಡ್ಬೇಕಂತೇಳಿ ನಾನು ಶಿರಾ ತಾಲೂಕಿನ ಶಿರಾ ನಗರಸಭೆಯ ಎಲ್ಲ ಹೊರಗುತ್ತಿಗೆ ಕಾರ್ಮಿಕರು 37 ಜನ ಏನಿದ್ದೀವಿ, ಎಲ್ಲ ನೌಕರರು ಬಾಂಧವರ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.